ಜೀವಂತವಾಗಿಟ್ಟ ಒಂದು ಪರಂಪರೆಯನ್ನೇ ಆ ಗುಂಪು ಪ್ರತಿನಿಧಿಸ್ತಾ ಇದೆ. ಅದರಲ್ಲಿ ಶರಣರಿದ್ದಾರೆ, ಶಿಶುನಾಳರಿದ್ದಾರೆ, ದಾರುಣವಾಗಿ ತನ್ನ ವಿಚಾರಕ್ಕೋಸ್ಕರ ಕೊಲೆಯಾದ ಕಲಬುರ್ಗಿ ಮತ್ತು ಗೌರಿ ಇದ್ದಾರೆ, ಗಿರೀಶ್ ಕಾರ್ನಾಡ್ ಇದ್ದಾರೆ, ಕುವೆಂಪು ಇದ್ದಾರೆ, ಮತ್ತು ಈ ಭಾಗದಲ್ಲಿ ಬಹಳ ಪ್ರಭಾವಶಾಲಿಯಾಗಿದ್ದಂತಹ ನಂಜುಂಡಸ್ವಾಮಿ ಇದ್ದಾರೆ. ಉದ್ದೇಶಪೂರ್ವಕವಾಗಿ ನಾವು ತಮ್ಮ ಚಿಂತನೆಯಿಂದ ಮತ್ತು ಕ್ರಿಯಾಶೀಲತೆಯಿಂದ ಕರ್ನಾಟಕವನ್ನು ಕಟ್ಟೋದಕ್ಕೆ ಯಾರೆಲ್ಲ ನಮ್ಮ ಹಿರೀಕರು ಕೆಲಸ ಮಾಡಿದ್ದಾರೆ, ಬಹುಶಃ ಅದರಲ್ಲಿ ಯಾರೂ ಜೀವಂತ ಇಲ್ಲ, ಅವರನ್ನು ಉದ್ದೇಶಪೂರ್ವಕವಾಗಿ ನಾವು ಇಟ್ಕೊಂಡಿದ್ದೀವಿ. ಯಾಕಂದರೆ they represent civil society, ಒಂದು ನಾಗರಿಕ ಸಮಾಜ. ನಮ್ಗೆ ಗೊತ್ತಿದೆ, ಎಲೆಕ್ಷನ್ನಲ್ಲಿ ಕೆಲವು ವಿರೋ ಪಕ್ಷಗಳು ಇನ್ನೊಂದು ಪಕ್ಷಗಳ ವಿರುದ್ಧ ಹೋರಾಟ, ಆದರೆ ನಾಗರಿಕ ಸಮಾಜದ ಪಾತ್ರ ಏನು ಚುನಾವಣೆ? ಯಾಕಂದರೆ ನಮ್ಮ ರಾಜಕಾರಣ ಅನ್ನೋದು ದೇಶವನ್ನು ಬದಲಾವಣೆ ಮಾಡುವ ಒಂದು ದೊಡ್ಡ ಅಸ್ತ್ರ ಆಗಿರೋದ್ರಿಂದ, ಅಂದರೆ ಬದಲಾವಣೆಯ ಒಂದು ಕೆಲಸ ನಡೀತಾ ಇರುವಾಗ ಎಲೆಕ್ಷನ್ ಟೈಮಲ್ಲಿ ನಾಗರಿಕ ಸಮಾಜ ಏನು ಮಾಡಬೇಕು? ಅದಕ್ಕೆ ನಮ್ಮ ಹಿರಿಯರು ಹಾಕಿಕೊಟ್ಟ ಪರಂಪರೆ ಇದೆ. ಬಸವಣ್ಣ, ಶರಣರು ಎಲ್ಲರೂ ಕೂಡ ಕವಿಗಳಾಗಿದ್ದರು ಕೂಡ ತಮ್ಮ ಕಾಲದಲ್ಲಿರೋ ಸಮಾಜವನ್ನು ಬದಲಾಯಿಸೋದಕ್ಕೆ ಆ ದಿಕ್ಕನ್ನು ತೋರಿಸಿದಂತಹ ವ್ಯಕ್ತಿಗಳು, ತಮ್ಮ ಕಾಲದ ಕೆಟ್ಟ ಪ್ರಭುತ್ವಗಳ ವಿರುದ್ಧ ಹೋರಾಡಿದವರು ಅವರೆಲ್ಲರೂ ಕೂಡ, ಮತ್ತು ಬಹಳ ಜನ ಅದಕ್ಕಾಗಿ ಬಲಿಯಾದವರು. ಅವರ ಹೆಸರಿನಲ್ಲಿ ಸಂಕಲ್ಪ ಯಾತ್ರೆ ಮಾಡ್ತಾ ಆಗ್ತಾ ಇದೆ. ಹೀಗಾಗಿ ಇದೊಂದು ನಾಗರಿಕ ಸಮಾಜದ ಒಂದು ಪ್ರತಿನಿಧಿಯಾಗಿ ನಾವು ಬಂದಿದ್ದೀವಿ ಮತ್ತು ನಮ್ಮ ಪರಂಪರೆಯ ಭಾಗವಾಗಿ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದು ನಾನು ಹೇಳಬೇಕಾದ ಮೊದಲನೇ ಮಾತು. ಎರಡನೇ ಮಾತು, ಇಲ್ಲಿ ಎರಡು ಶಬ್ದಗಳಿವೆ, ಸಂಕಲ್ಪ ಮತ್ತು ದೇಶ ಉಳಿಸಿ ಅಂತ. ಅದೊಂದು ಬಹಳ ದೃಢವಾದ, ಬಹಳ ಮುಂದಾಲೋಚನೆಯಿಂದ ಒಂದು ದೇಶಕ್ಕಾಗಿ ನಾವು ಮಾಡಿಕೊಳ್ಳುವಂತಹ ಒಂದು ಪ್ರತಿಜ್ಞೆ, ಇದು ಸಂಕಲ್ಪ ಒಂದು ಪ್ರತಿಜ್ಞೆ. ವಚನ ಅಂದರೆ ನಾಲ್ಕು ಸಾಲಿನ ಪದ್ಯ ಅಲ್ಲ, ವಚನ ಅಂದರೆ ಪ್ರಾಮಿಸ್ ಅಂತಲೂ ಅರ್ಥ ಇದೆ. ಸೊ ಸಂಕಲ್ಪದಲ್ಲಿ ಆ ಥರದ ಒಂದು ದೃಢ ನಿರ್ಧಾರ ಅಥವಾ ಒಂದು ವಿಷನ್, ಅದಕ್ಕೋಸ್ಕರ ನಾವು ಒಂದು ಗಟ್ಟಿಯಾದ ನಿರ್ಧಾರ ಮಾಡಬೇಕಾಗಿದೆ. ಆದರೆ ದೇಶ ಉಳಿಸಿ, ಈ ದೇಶ ಉಳಿಸೋಕೆ ದೇಶಕ್ಕೆ ಏನಾಗಿದೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಆ ಶಬ್ದ ಉಳಿಸಿ ಅಂದರೆ ಅದೇನಾಗಿದೆ, ಹಾಗಿದ್ರೆ ಯಾಕೆ ದೇಶ ಉಳಿಸ್ಬೇಕಾದ ಪ್ರಶ್ನೆ ಬಂದಿದೆ ಅಂತ ಐದು ಅಂಶಗಳನ್ನು ತಮ್ಮ ಮುಂದೆ ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಇನ್ನು ಬೇಕಾದಷ್ಟು ಅಂಶಗಳಿರ್ಬೋದು, ಐದಕ್ಕೆ ಮಾತ್ರ ನಾನು ಸೀಮಿತ ಮಾಡ್ಕೊಳ್ತೇನೆ. ಈ ಐದು ಕಾರಣಗಳಿಗಾಗಿ ನಾವು ಈ ಚುನಾವಣೆಯನ್ನು ದೇಶ ಉಳಿಸುವ ಒಂದು ಚುನಾವಣೆ ಅಥವಾ ದೇಶ ತನ್ನ ಪಥವನ್ನು ಬದಲಿಸುವ ಚುನಾವಣೆ. ಕ್ರಾಸ್ ರೋಡ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಕ್ರಾಸ್ ರೋಡ್. ಎರಡು ಕವಲು ದಾರಿಯಲ್ಲಿ ನಿಂತಿರುವ ಭಾರತ ಇವತ್ತು ಈ ಚುನಾವಣೆಯನ್ನು ಎದುರಿಸ್ತಾ ಇದೆ. ಹೀಗಾಗಿ ಇಪ್ಪತ್ನಾಲ್ಕರ ಚುನಾವಣೆ ಹಿಂದೆ ಯಾವ ಚುನಾವಣೆಗಿಂತಲೂ ತುಂಬ ಡಿಫರೆಂಟ್ ಆದ ಚುನಾವಣೆ ಇದು. ಯಾಕೆಂದರೆ ಈ ಐದು ಕಾರಣಗಳಿಗಾಗಿ ಅಂತ ನಾನು ಭಾವಿಸ್ತೇನೆ. ಒಂದು ಸಂವಿಧಾನದ ಪ್ರಶ್ನೆ, ರೈತರ ಪ್ರಶ್ನೆ, ಆ ಕ್ರೋನಿ ಕ್ಯಾಪಿಟಲಿಸಮ್ ಅಂತ ಕರಿತೀವಲ್ವ, ಬಂಡವಾಳಶಾಹಿಗಳ ಪ್ರಶ್ನೆ ಮತ್ತು ಸಾಮರಸ್ಯದ ಪ್ರಶ್ನೆ ಮತ್ತು ಕರ್ನಾಟಕದ ಪ್ರಶ್ನೆ. ಇದನ್ನು ನಾನು ಎಕ್ಸ್ಪ್ಲೈನ್ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಮೊದಲನೇದಾಗಿ ಸಂವಿಧಾನ. ನಮಗೆ ಗೊತ್ತಿದೆ, ಕಳೆದ ಐದಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಮತ್ತೆ ಮತ್ತೆ ನಮ್ಮ ಕಿವಿಗೆ ಬೀಳ್ತಿರೋ ಶಬ್ದ ಯಾವುದು ಅಂದರೆ ಸಂವಿಧಾನವನ್ನು ಬದಲಿಸ್ತೀವಿ ಅಂತ. ನಮ್ಮ ಸಂವಿಧಾನದಲ್ಲೇ ಅದನ್ನು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಇದೆ. ಅದು ಅಂಥ ಸ್ಥಗಿತವಾದ ಬದಲಾಗದ ಒಂದು ರಚನೆ ಅಲ್ಲ, ಅದು ತಿದ್ದುಪಡಿ ಮಾಡೋದಕ್ಕೆ. ಬದಲಿಸಿ ಏನ್ ತರ್ತಿದ್ದಾರೆ, ಏನ್ ತರಬೇಕು ಅಂತಿದ್ದಾರೆ ಬದಲಿಸೋರು, ಅದನ್ನು ಪಾಪ ಹೇಳ್ಬಿಟ್ಟಿದ್ದಾರೆ. ಅದೇನು ಮುಚ್ಚುಮರೆ ಮಾಡ್ಕೊಂಡಿಲ್ಲ, ಮನುಧರ್ಮ ಅಂತಲೇ ಹೇಳಿದ್ದಾರೆ, ಮನುಧರ್ಮಶಾಸ್ತ್ರ ಅಂತಲೇ ಹೇಳ್ತಾ ಇದ್ದಾರೆ ಬೇರೆ ಬೇರೆ ಭಾಗಗಳಲ್ಲಿ. ಅದರಿಂದ ಆ ಸ್ಟೇಟ್ಮೆಂಟ್ ಕೊಟ್ಟ ಯಾರೋ ಒಬ್ಬ ವ್ಯಕ್ತಿಗೆ ಈ ಸಲ ಟಿಕೆಟ್ ಕೊಟ್ಟಿಲ್ಲ ಅನ್ನೋದು ಒಂಥರ ಅನ್ಯಾಯ. ಯಾಕೆಂದರೆ ಅದು ಎಲ್ಲರ ಆ ಸಂಘಟನೆಗಳ ಎಲ್ಲರ ಮನಸ್ಸಲ್ಲೂ ಇದೆ ಸಂವಿಧಾನ ಬದಲಾಯಿಸಬೇಕು. ಯಾಕೆಂದ್ರೆ ನೂರಾರು ಸಲ ನೂರಾರು ಜನ ಹೇಳ್ತಾ ಇದ್ದಾರೆ. ಬಾಬಾ ಸಾಹೇಬರು ನಮ್ಮ ದೇಶಕ್ಕೆ ಹೋರಾಟ ಮಾಡಿದಂತಹ ಪಟೇಲರು, ಗಾಂಧಿ, ನೆಹರು ಮುಂತಾದ ಎಲ್ಲ ಮಹಾನುಭಾವರು ಮಾಡಿದ ಒಂದು ದೊಡ್ಡ ಹೋರಾಟ ಮತ್ತು ತ್ಯಾಗದ ಫಲವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಮತ್ತು ಸಂವಿಧಾನ ರಚನೆಯಾಗಿದೆ. ಆ ಸಂವಿಧಾನ ರಚನಾ ಸಭೆ ಎರಡು ಎರಡೂವರೆ ವರ್ಷ ತಕೊಂಡು ಮುನ್ನೂರಕ್ಕಿಂತ ಹೆಚ್ಚು ಮಂದಿ ಇಡೀ ದೇಶ ಮುಂದೆ ಹೋಗಬೇಕಾದ ಹಾದಿ ಯಾವುದು ಅಂತ ಒಂದು ಕನಸು, ಅದು ನೀಲಿ ನಕ್ಷೆ. ಅದು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಸಂವಿಧಾನಗಳಲ್ಲಿ ಒಂದು ನಮ್ಮದು. ಅದನ್ನು ಬದಲಿಸ್ತೀವಿ ಅಂತಿದ್ದಾರಲ್ಲ, ಏನಿದು, ಯಾಕೆ ಬದಲಿಸ್ತಿದೀವಿ? ಅದರಲ್ಲಿರೋ ಸಮಾನತೆಯ ಪ್ರಶ್ನೆ, ಅದರಲ್ಲಿ ನೋಡಿ ಆ ಪ್ರಿಯಾಂಬಲಲ್ಲಿ ಸ್ವಾತಂತ್ರ್ಯದ ಪ್ರಶ್ನೆ ಇದೆ, ಸೆಕ್ಯುಲರಿಸಮ್ನ ಸರ್ವಧರ್ಮ ಸಮಭಾವದ ಪ್ರಶ್ನೆ ಇದೆ, ಸಮಾಜವಾದದ ಪ್ರಶ್ನೆ ಇದೆ, ಧಾರ್ಮಿಕ ಹಕ್ಕುಗಳ ಪ್ರಶ್ನೆ ಇದೆ. ಈ ಈ ಎಲ್ಲ ಹಕ್ಕುಗಳ ಸ್ವಾತಂತ್ರ್ಯದ ಒಂದು ಪ್ರಾಮಿಸ್, ಒಂದು ವಚನ, ಈ ಸಂವಿಧಾನವನ್ನು ಉಳಿಸುವುದು, ಉಳಿಸಿಕೊಳ್ಳುವುದು ಈ ಚುನಾವಣೆಯ ಬಹಳ ಮುಖ್ಯವಾದ ಒಂದು ಅಳಿವು ಉಳಿವಿನ ಪ್ರಶ್ನೆ. ಇದಕ್ಕಾಗಿ ಸಂಕಲ್ಪ ಯಾತ್ರೆ. ಎರಡನೇದು ರೈತ. ಯಾವ ದೇಶದಲ್ಲೂ ರೈತರನ್ನು ಇಷ್ಟು ಹೀನಾಯವಾಗಿ ಒಂದು ಪ್ರಭುತ್ವ ನಡೆಸಿಕೊಂಡ ಉದಾಹರಣೆಗಳೇ ಇಲ್ಲ. ನಮ್ಮ ದೇಶ ರೈತಾಪಿ ದೇಶ. ಸಿಂಧನೂರಂತೂ ಅಕ್ಕಿ ಬೆಳೆಯುವ ಒಂದು ಕಣಜ ಇದು, ಕಾರಟಗಿ ಸಿಂಧನೂರು. ಯಾವ ದೇಶದಲ್ಲಿ ಪ್ರಭುತ್ವ ತನ್ನ ರೈತರಿಗೆ ಒಂದು ವರ್ಷ ಕಾಲ ರಾಜಧಾನಿಯನ್ನು ಪ್ರವೇಶ ಮಾಡದ ಹಾಗೆ ತಡೆ ಹಿಡಿದಿದ್ರೆ, ಶತ್ರು ದೇಶದವರು ಯುದ್ಧಕ್ಕೆ ಬರುವಾಗಲಾದರೂ ಅವ್ರಿಗೆ ಬಾಯಾರಿದ್ರೆ ನೀರು ಕೊಡ್ತಿದ್ರು ಏನು, ಆದರೆ ಜಲಫಿರಂಗಿಗಳನ್ನು ಬಳಸಿ ಅವ್ರ ಮೇಲೆ ಹಲ್ಲೆ ಮಾಡಲಾಯಿತು ಮತ್ತು ರಸ್ತೆಗೆ ಮೊಳೆಗಳನ್ನು ಹೊಡೆಯಲಾಯಿತು.
ಅದೊಂದು ಸಂಕೇತ. ಅದು ರಸ್ತೆಗೆ ಮೊಳೆಗಳನ್ನು ಹೊಡೆಯೋದಿದೆಯಲ್ಲ, ಅದೊಂದು ದೊಡ್ಡ ಸಂಕೇತ. ರೈತರ ಹಾದಿಗೆ ಹಾದಿಗೆ ಪ್ರಭುತ್ವ ಮೊಳೆಗಳನ್ನು ಹೊಡಿತದೆ. ಯಾಕಾಗಿ ಯಾಕಾಗಿ ರೈತರಿಗೆ ಈ ಶಿಕ್ಷೆ? ಯಾಕೆ ಅವರನ್ನು ದೇಶದ್ರೋಹಿಗಳೆಂದು ಬಿಂಬಿಸಲಾಗ್ತಾ ಇದೆ ಪ್ರಭುತ್ವ? ಇವತ್ತು ನಾವೆಲ್ಲರೂ ತಿಂಡಿ ತಿಂದು ಬಂದಿದ್ದೀವಿ, ಅದು ರೈತರು ಬೆಳೆದ ಆಹಾರದ ಭಾಗ. ಒಂದು ದೇಶ ಆಹಾರ ಬೆಳೆಯುವ ರೈತರನ್ನು ಶತ್ರುಗಳು ಅಂತ ಭಾವಿಸೋಕೆ ಸಾಧ್ಯ ಇದೆಯಾ? ಆದರೆ ಈ ಪ್ರಭುತ್ವ ಭಾವಿಸಿದೆ. ಅದರಿಂದ ಇಡೀ ಚುನಾವಣೆ ರೈತಾಪಿಗಳ ಚುನಾವಣೆ, ಅವರ ಅಳಿವುಳಿವಿನ ಪ್ರಶ್ನೆ ಚುನಾವಣೆ ಆಗ್ತಾ ಇದೆ. ಯಾಕಂದ್ರೆ ಈ ರೈತರನ್ನು ಸುಲಿಗೆ ಸುಲಿಗೆ ಮಾಡಿ ಬಹಳ ಸಿಂಪಲ್ ಕಾಮನ್ ಮಿನಿಮಮ್ ಪ್ರೈಸ್ ಕೊಡಿ, ಸ್ವಾಮಿನಾಥನ್ ಆಯೋಗದ ಒಂದು ಪ್ರಾಮಿಸ್ ಮಾಡಿದ್ದಾರೆ ಅವರು ಈ ದೇಶದ ರೈತರಿಗೆ ಕೊಡಿ, ಅದನ್ನು ಕೊಡೋಕ್ಕಾಗ್ತಾ ಇಲ್ಲ. ಆದ್ರೆ ಇಪ್ಪತ್ನಾಲ್ಕು ಅದೆಷ್ಟು ಲಕ್ಷ ಲಕ್ಷ ಕೋಟಿ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನು ಅತಿ ಸಿರಿವಂತ ಬಂಡವಾಳಶಾಹಿಗಳ ಪರವಾಗಿ ನಾವಿದ್ದೇವೆ ಮತ್ತು ರೈತರ ಪರವಾಗಿಲ್ಲ ಅಂತ ಬಹಳ ಕ್ಲಿಯರ್ ಆಗಿ ಗೋಡೆ ಮೇಲೆ ಬರಹ ಬರ್ದಂಗೆ ಈ ಪ್ರಭುತ್ವ ನಡ್ಕೊಂಡಿದೆ. ನಮ್ಗೆ ಯಾಕೆ ಬೇಕಾಗಿತ್ತು ಬಸವಣ್ಣನ ಬಗ್ಗೆ ಐದು ಪದ್ಯಗಳನ್ನು ಬರೆಯೋದಕ್ಕೆ? ಇದು ನಮ್ಮ ಪರಂಪರೆ. ಶಿಶುನಾಳರ ಗುರುಗಳು ತಮಗೆಲ್ಲ ಗೊತ್ತಿದೆ, ಗೋವಿಂದ ಭಟ್ರು. ನಮ್ಮ ಆ ತಿಂತಿಣಿ ಅಥವಾ ಕೊಡೆಕಲ್ ಅಥವಾ ಇಲ್ಲಿ ಶಿರಹಟ್ಟಿಯ ಶಿರಹಟ್ಟಿಯ ಫಕೀರೇಶ್ವರ ಗುರುಗಳು ಅಮೀನುದ್ದೀನ್ ಅಲ್ಲ. ಇದು ನಮ್ಮ ಪರಂಪರೆ. ಇಲ್ಲಿ ಗುಡಕಲ್ ಅಲಿಪೀರ ಅಲ್ಲಿ ಹೋಗಿದ್ದೀನಿ ನಾನು. ಗುಡಿಕಲ್ ಅಲಿಪೀರ ಬಗ್ದಾದ್ನ ಮನ್ಸೂರ್ ಅಲ್ ಹಲ್ಲಾಜ್ ಪರಂಪರೆಯವರು. ಅದರಲ್ಲಿ ಮನ್ಸೂರ್ ಹಲ್ಲಾಜ್ ಅಷ್ಟು ದೊಡ್ಡ, ಅದರಲ್ಲಿ ಐದು ವಚನಗಳು ಬಸವೇಶ್ವರರ ಮೇಲಿವೆ, ಐದು ಹಾಡುಗಳು. ಅಂಥ ಒಂದು ಶರಣ ಪರಂಪರೆಯ ಒಬ್ಬ ಸೂಫಿ ಇರುವಂತಹ ಇದು ನಮ್ಮ Sindhanuru ನ ಒಂದು ಸಂಸ್ಕೃತಿ. ಇದು ಇಲ್ಲಿ ಹಸ್ಮಕಲ್ಲ, ಅಲ್ಲಿ ಒಂದು ದರ್ಗಾ ಇದೆ. ಆ ದರ್ಗಾದಲ್ಲಿ ನಾನು ನೋಡಿದ್ದೇನೆ ಎಲ್ಲಾ ಹಿಂದೂ ದೇವರ ಫೋಟೋಗಳು, ಎಲ್ಲಾ ಮಕ್ಕ ಮದಿನ ಫೋಟೋ ಇದೆ ನಿಮ್ಮ ಊರಿನಲ್ಲಿ. ಇದು ನಮ್ಮ ಸಂಸ್ಕೃತಿ. ಇದು ಧರ್ಮಗಳ ಹೆಸರಿನಲ್ಲಿ ನಾವು ಸಾಮಾನ್ಯ ಜನ, ಬಡವರು, ಬಿಸಿಲಲ್ಲಿ ಧೂಳಲ್ಲಿ ದುಡಿಯೋರು, ಆದ್ರೆ ಮನಸ್ಸು ನಮ್ಮ ಮಲಿನವಾಗಿಲ್ಲ. ನಾನು shivamogga ಜಿಲ್ಲೆಯಿಂದ ಬಂದವನು, ಬಿಸಿಲು ಸೀಮೆಗೆ ಬಂದವನು. ಮೂವತ್ತು ವರ್ಷಗಳಲ್ಲಿ ಈ ಭಾಗದ ಸಂಸ್ಕೃತಿನ ಅಧ್ಯಯನ ಮಾಡಿದ್ದೀನಿ. ಯಾರ್ಯಾರು ಹೊಟ್ಟೆಗೆ ಅನ್ನ ತಿಂತಾರೆ ಅವರೆಲ್ಲರೂ ಕೂಡ ರೈತರ ಪರವಾಗಿ ನಿಲ್ಬೇಕಾಗಿದೆ ಮತ್ತು ರೈತ ವಿರೋಧಿಯಾದ ಈ ಪ್ರಭುತ್ವವನ್ನು ನಾವು ಅಧಿಕಾರದಿಂದ ತೆಗಿಬೇಕಾಗಿದೆ. ಮೂರನೇ ಕಾರಣ ನಿಮ್ಗೆಲ್ರಿಗೂ ಗೊತ್ತಾಗ್ತಾ ಇದೆ, ಕಳೆದ ಎಪ್ಪತ್ತು ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದಾಗ ಇದೊಂದು ಒಂದು ಬ್ಯಾರನ್ ಲ್ಯಾಂಡ್ ಅಂತ ಕರಿತೀವಲ್ಲ, ಒಂದು ಬಂಜರು ಪ್ರದೇಶವಾಗಿತ್ತು, ಖಜಾನೆ ಲೂಟಿಯಾಗಿತ್ತು. ಇನ್ನೂರು ವರ್ಷ ಲೂಟಿ ಮಾಡಿದ ವಸಾಹತುಶಾಹಿಗಳು ಈ ದೇಶವನ್ನು ಬಿಟ್ಟು ಹೋಗಿದ್ದು ಒಂದು ಬರೀ ತಟ್ಟೆ ಥರ, ಅದು ವಿಭಜನೆ ಆಗೋಯ್ತು ದೇಶ. ಅಂತ ಒಂದು ಝೀರೋ ಪಾಯಿಂಟ್ ಇಂದ ಈ ದೇಶ ಎಪ್ಪತ್ತು ವರ್ಷ ಮೇಲ್ಗಡೆ ಬಂದಿದೆ. ಸುಮ್ಮನೆ ಕಳೆದ ಹತ್ತು ವರ್ಷದಲ್ಲಿ ಎಪ್ಪತ್ತು ವರ್ಷ ಹಿಂದಿನ ಎಲ್ಲ ಸರ್ಕಾರಗಳು, not only Congress, ಅದರಲ್ಲಿ ಜನತಾ ಪಕ್ಷ ಆಳಿದೆ, ವಾಜಪೇಯಿ ಅವರು ಎಲ್ಲ ಆಳಿದ್ದಾರೆ.
ನಂತರ ಒಂದು ತೆಂಗಿನ ಮರ ತೆಂಗಿನಕಾಯಿ ಬಿಡಬೇಕು ಅಂದರೆ ಸಸಿಯಿಂದ ನೀರು ಹಾಕಿ ಅಲ್ಲಿವರೆಗೆ ಬೆಳೆಸಿರ್ತಾರೆ, ಐದಾರು ತಲೆಮಾರು ಬೆಳೆಸಿರ್ತಾರೆ. ಎಪ್ಪತ್ತು ವರ್ಷದಲ್ಲಿ ಏನೂ ಆಗಿಲ್ಲ ಅಂತ ಹೇಳಿ ಹೇಳೋದು, ಆ ಎಪ್ಪತ್ತು ವರ್ಷದಲ್ಲಿ ನಮ್ಮ ಹಿರೀಕರು ಮಾಡಿದ ಸಾರ್ವಜನಿಕ ಸಂಸ್ಥೆಗಳನ್ನು ಮಾರಾಟ ಮಾಡುವುದೇ ಹತ್ತು ವರ್ಷ ನಡೆದಿರೋ ಕಾರ್ಯಕ್ರಮ. ನಮ್ಮ ಬಂದರುಗಳನ್ನು ಮಾರಾಟ ಮಾಡಲಾಯಿತು, ನಮ್ಮ ಬ್ಯಾಂಕ್ಗಳನ್ನು ಅನಾಥಗೊಳಿಸಲಾಯಿತು, ನಮ್ಮ ವಿಮಾನ ನಿಲ್ದಾಣಗಳನ್ನು ಮಾರಾಟ, ಸಾರ್ವಜನಿಕ ಸಂಸ್ಥೆಗಳನ್ನು ಕಟ್ಟಿದ ಎಪ್ಪತ್ತು ವರ್ಷ ನಮ್ಮ ಹಿರೀಕರು ಎಲ್ಲ ಪ್ರಧಾನಮಂತ್ರಿಗಳು ಸೇರಿ ಮಾರಾಟ ಮಾಡೋದು ಬಹಳ. ಯಾಕಾಗಿ ಮಾರಾಟ? ಯಾಕಂದ್ರೆ ಕ್ರೋನಿ ಕ್ಯಾಪಿಟಲಿಸಮ್ ಅಂತ ಬರೀ ಬಂಡವಾಳಶಾಹಿ, ಉನ್ನತ ಬಂಡವಾಳಶಾಹಿಗಳು. ಇವಾಗ ನಿಜವಾಗ್ಲೂ ಉನ್ನತ ಬಂಡವಾಳಶಾಹಿಗಳೇ ಈ ದೇಶವನ್ನು ಆಳ್ತಾ ಇದ್ದಾರಾ? ಅವ್ರಿಗೋಸ್ಕರ ಕಾನೂನು ಬದಲಾಯಿಸಲಾಗ್ತದೆ, ಅವ್ರಿಗೋಸ್ಕರ ಲಕ್ಷಾಂತರ ರೈತರನ್ನು ಕಣ್ಣೀರು ಹಾಕಿಸಲಾಗ್ತದೆ. ಅದರಿಂದ ಇದು ನಿಜವಾಗ್ಲೂ ಡೆಮಾಕ್ರಸಿ ಅಲ್ಲ. ಇದು ಕಾರ್ಪೊರೇಟ್ ಜನರು ತಮ್ಮ ಏಜೆಂಟರನ್ನು ಬಿಟ್ಟು ಈ ದೇಶ ಆಳ್ತಾ ಇದ್ದಾರಾ ಅಂತ ಭ್ರಮೆ ಭರಿಸುವ ಹಾಗೆ ಇದೆ. ಈ ಹೀಗಾಗಿ ಈ ಚುನಾವಣೆ ಸಾಮಾನ್ಯ ಜನರ ಮತ್ತು ಮಹಾ ಉದ್ಯಮಪತಿಗಳ.